ಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾವು ಕಟ್ಟಿಸಿದ ಮನೆಯಲ್ಲಿ ನಮಗೆ ಜಾಗ ಇಲ್ಲ, ಇಷ್ಟೇ ಜೀವನ. ನಾವು ಸತ್ತ ಮೇಲೆ ನಮ್ಮನ್ನು ಮುಟ್ಟದ ನಮ್ಮವರು ಕೂಡ ಸ್ನಾನ ಮಾಡದೆ ಮನೆಯೊಳಗೆ ಕಾಲಿಡುವುದಿಲ್ಲ. ಅಂಥದ್ರಲ್ಲಿ ಈ ಅಹಂಕಾರ ದೊಡ್ಡತನ ತೋರಿಸುವುದರಲ್ಲಿ ಯಾವುದೇ ಅರ್ಥವಿರುವುದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಮನುಷ್ಯ ಇದ್ದಾಗ ಏನು ಅಹಂಕಾರ ಪಡೋದು, ಏನಿದು ದೊಡ್ಡಸ್ತಿಗೆ ದೊಡ್ಡತನ, ಅವೆಲ್ಲ ಹೋಗ್ಬೇಕು. ಎಲ್ಲರೂ ಒಂದೇ, ದುಡ್ಡು ಇರಲಿ ದುಡ್ಡಿಲ್ಲದೆ ಇರಲಿ ಅಹಂಕಾರ ಪಡಬಾರ್ದು. ಎಲ್ಲರನ್ನೂ ಒಂದೇ ರೀತಿ ನೋಡ್ಬೇಕು, ಎಲ್ಲರೂ ಮಣ್ಣಿಗೆ ಹೋಗೋದು. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ಗೆಜ್ಜೆ ವಸ್ತ್ರದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರೂ ಗೆಜ್ಜೆ ವಸ್ತ್ರದ ಬಗ್ಗೆ ತಿಳ್ಕೊಳ್ಳೋಣ. ದೇವರಿಗೆ ಸಲ್ಲಿಸುವ ಕೆಲವೇ ಕೆಲವು ಸೇವೆಗಳಲ್ಲಿ ಇದೊಂದು ಉತ್ತಮ ಸೇವೆ. ದೇವಸ್ಥಾನಗಳಲ್ಲಿ ನೋಡುತ್ತಿರ್ತೀರ, ಅಭಿಷೇಕ, ನಂತರ ಶುದ್ಧೋದಕ ಸ್ನಾನ, ನಂತರ ವಸ್ತ್ರಧಾರಣೆ. ವಸ್ತ್ರಧಾರಣೆ ಅಂದರೆ ಗಂಡು ದೇವರಿಗೆ ಪಂಚೆ ಉಡಿಸಿ ಉತ್ತರಿಯನ್ನು ಒದಿಸುತ್ತಾರೆ. ಅದೇ ಹೆಣ್ಣು ದೇವರಿಗೆ ಕಚ್ಚೆ ಸೀರೆ ಅಂದರೆ 18 ಮೊಳದ ಸೀರೆಯನ್ನುಡಿಸಿ ಕಣವನ್ನು ಹಾಕುತ್ತಾರೆ. ವಸ್ತ್ರಧಾರಣೆ ಮಾಡಿದ ಮೇಲೂ ಕೂಡ ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸುತ್ತಾರೆ. ಅಲಂಕಾರಕ್ಕಲ್ಲ, ಗೆಜ್ಜೆ ವಸ್ತ್ರ ಅತ್ಯಂತ ಶ್ರೇಷ್ಠ ಅಂತ. ಇನ್ನು ನಾವು ಮನೆಗಳಲ್ಲಿ ಪ್ರತಿದಿನ ಪೂಜೆ ಮಾಡಿದಾಗ ಸೀರೆ ಪಂಚೆ ಉಡಿಸಲ್ಲ, ಪರ್ಯಾಯವಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸುತ್ತೇವೆ. ಇನ್ನು ಪ್ರತಿದಿನ ಗೆಜ್ಜೆ ವಸ್ತ್ರ ಏರಿಸಬೇಕಾಗುವ ಅನ್ನುವ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗುತ್ತೆ. ಹಾಗೇನು ಪದ್ಧತಿ ಇಲ್ಲ, ಅದು ಅವರವರ ಅನುಕೂಲ. ನಾವು ಪ್ರತಿದಿನ ಮನೆಯ ದೇವರಿಗೆ ಏರಿಸುತ್ತೇವೆ. ಇನ್ನು ಕೆಲವರು ಶುಕ್ರವಾರ ಶನಿವಾರ ವಾರಗಳ ಸರ ಆಯಾ ದೇವರಿಗೆ ಏರಿಸುತ್ತಾರೆ. ಪ್ರತಿದಿನ ಪೂಜೆಯಲ್ಲಿ ಸ್ನಾನದ ನಂತರ ವಸ್ತ್ರಂ ಸಮರ್ಪಯಾಮಿ ಅಂತ ಅಕ್ಷತೆ ಹಾಕಿದರೂ ನಡೆಯುತ್ತೆ. ನಂತರ ಗಂಧ ಅಕ್ಷತೆ ಹೂವು ಏರಿಸಿ ಪೂಜೆ ಮಾಡಿ. ಆದರೆ ಏನಾದರೂ ಪೂಜೆ, ಹೋಮ, ಹವನ, ಸ್ನಾನ ಪೂಜೆ, ಗೌರಿ ಪೂಜೆ, ಲಕ್ಷ್ಮೀ ಪೂಜೆ, ಕಲಶವಿಟ್ಟು ಪೂಜೆ ಮಾಡುವಾಗ, ಹಬ್ಬ ಹರಿದಿನಗಳಲ್ಲಿ, ವ್ರತ ನೇಮದ ಪೂಜೆ, ಇಂತಹ ಪೂಜೆಗಳಲ್ಲಿ ದೇವರಿಗೆ ವಸ್ತ್ರವಿಲ್ಲದೆ ಪೂಜೆ ಮಾಡಬಾರದು. ಪೂಜೆ ಮಾಡಿದರೆ ಖಂಡಿತ ದಾರಿದ್ರ್ಯ ಕಾಡುತ್ತೆ. ಅದಕ್ಕೆ ಯಾವುದೇ ವಿಶೇಷ ಪೂಜೆಗೆ ಗೆಜ್ಜೆ ವಸ್ತ್ರ ಹಾಕಲೇಬೇಕು, ಪೂಜೆ ಇಟ್ಟು ಪೂಜೆ ಮಾಡಬೇಕು. ಗೆಜ್ಜೆ ವಸ್ತ್ರ ಹಾಕುವುದರಿಂದ, ಗೆಜ್ಜೆ ವಸ್ತ್ರ ದಾನ ಮಾಡುವುದರಿಂದ ಜನ್ಮಾಂತರಗಳಲ್ಲಿ ಎಂದೂ ವಸ್ತ್ರ ದಾರಿದ್ರ್ಯ ಕಾಡುವುದಿಲ್ಲ. ಹೊಟ್ಟೆ ಬಟ್ಟೆಗೆ ಯಾವತ್ತೂ ದಾರಿದ್ರ್ಯ ಬರಲ್ಲ. ಗೆಜ್ಜೆ ವಸ್ತ್ರವನ್ನು ಎಷ್ಟು ಹಾಕಬೇಕು ಕೇಳಿ ತಿಳ್ಕೊಳ್ಳಿ. ಕಾಳು ಬಿಡಿಸಿ ಹತ್ತಿಯಿಂದ ನೀವೇ ಮಾಡಿದ ಗೆಜ್ಜೆ ವಸ್ತ್ರ ಬಹಳ ಶ್ರೇಷ್ಠ. ಬೇಕಾದರೆ ಅಂಗಡಿಯಿಂದ ತಂದ ಗೆಜ್ಜೆ ವಸ್ತ್ರ ಅಲಂಕಾರಕ್ಕೆ ಹಾಕಿ. ಹತ್ತಿಯಿಂದ ಬಿಡಿಸಿದ ಹತ್ತಿ ಕಾಳುಗಳನ್ನು ಕಸದ ಡಬ್ಬಿಗೆ ಹಾಕಿದ ಹಾಗೆ ಕೂಡಿ ಇಟ್ಟು ಒಂದು ತುಂಡು ಬೆಲ್ಲದ ಜೊತೆ ಆಕಳಿಗೆ ತಿನ್ನಿಸಿದರೆ ವಿಶೇಷ ಫಲಪ್ರಾಪ್ತಿ. ಎಷ್ಟು ಹಾಕ್ಬೇಕು ಗೆಜ್ಜೆ? ಹೆಣ್ಣು ದೇವರಿಗೆ 18 ಗೆಜ್ಜೆಯ ಜೊತೆಗೆ 2 ಗೆಜ್ಜೆ ಕಣ ಅಂದರೆ ಕೆಲವರಿಗೆ ಗೊತ್ತಾಗಲ್ಲ, ಅಂದರೆ ಬ್ಲೌಸ್ ಪೀಸ್, ಕಣ ಅಂದರೆ ಬ್ಲೌಸ್ ಪೀಸು ಅಂತ. ಏಕೆ 18 ಅಂದರೆ ಹೆಣ್ಣು ದೇವರಿಗೆ 18 ಮೊಳದ ಸೀರೆಯನ್ನು ಉಡಿಸುತ್ತಾರೆ, ಅದೇ ಶ್ರೇಷ್ಠ. ಇನ್ನು ಗಂಡು ದೇವರಿಗೆ ಪೂಜೆ ಮಾಡಿದಾಗ 16 ಗೆಜ್ಜೆ ಇರುವ ವಸ್ತ್ರ ಜೊತೆಗೆ 2 ಗೆಜ್ಜೆ ಉತ್ರಿಯ. ಯಾಕೆ ಅಂದರೆ 16 ಮೊಳದ ಪಂಚೆ ಗಂಡು ದೇವರಿಗೆ ಉಡಿಸುತ್ತಾರೆ, ಉತ್ತರಿ ಹೆಗಲ ಮೇಲೆ ಒದುಕಿ.
ಇನ್ನೊಂದು ವಿಷಯ ಹೇಳ್ತೇನೆ, ಏನಂತ, ಯಾವತ್ತೂ ದೇವರಿಗೆ ಅಂಟು ಪದರಿನಲ್ಲಿ ಗೆಜ್ಜೆ ವಸ್ತ್ರ ಏರಿಸಬಾರದು ಮತ್ತು ಒಂಟಿ ವಸ್ತ್ರವನ್ನು ಏರಿಸಬಾರದು. ಜೊತೆಗೆ ಎರಡು ಕಣ ಇಲ್ಲ ಉತ್ತರಿ ಜೊತೆ ಏರಿಸಬೇಕು. ಯಾಕೆ ಒಂಟಿ ವಸ್ತ್ರ ಏನಾಗುತ್ತೆ ಅಂದರೆ, ಸತ್ತ ಮೈಲಿಗೆ ಬಿಡಿಸುವಾಗ ಒಂಟಿ ವಸ್ತ್ರವನ್ನು ಕೊಡುತ್ತೇವೆ, ಅವರಿಗೆ ಒದೆಯುತ್ತೇವೆ. ಅದಕ್ಕೆ ಯಾರಿಗಾದರೂ ನೀವು ಮುತ್ತೈದೆಯರಿಗೆ ಸೀರೆ ಉಡುಗೊರೆ ಕೊಡುವಾಗ ಕಣವಿಲ್ಲದೆ ಒಂಟಿ ಸೀರೆಯನ್ನು ಕೊಡಬೇಡಿ. ಇದರಿಂದ ನಿಮಗೆ ವೈಧವ್ಯ ಪ್ರಾಪ್ತಿಯಾಗುತ್ತದೆ. ಯಾವುದೇ ಬ್ರಾಹ್ಮಣನಿಗೆ ವಸ್ತ್ರದಾನ ಮಾಡುವಾಗ ಒಂಟಿ ವಸ್ತ್ರವನ್ನು ಕೊಡಬೇಡಿ. ಅಕಸ್ಮಾತಾಗಿ ಬರೀ ಶರ್ಟ್ ಪೀಸ್ ಕೊಡುವಾಗ ವೀಳ್ಯದೆಲೆ ಮೇಲೆ ಶಕ್ತಾನುಸಾರ ದಕ್ಷಿಣೆ ಇಟ್ಟು ಕೊಡಬೇಕು. ಹಾಗೆ ಕೊಟ್ಟರೆ ನಿಮಗೆ ಖಂಡಿತ ಒಳ್ಳೆಯದಾಗಲ್ಲ. ಇನ್ನೂ ಕೆಲವರು ಕೇಳುತ್ತಾರೆ, ಬರೀ 18 ಗೆಜೆ ವಸ್ತ್ರ ದೇವರಿಗೆ ಸಾಲಲ್ಲ ಅಂತ. ಆಗ ನೀವು ಹೆಣ್ಣು ದೇವರಿಗೆ ಮತ್ತು ಗಂಡು ದೇವರಿಗೆ ಶಾಸ್ತ್ರಾನುಸಾರ 18 16 ಏರಿಸಿ ಅಲಂಕಾರಕ್ಕೆ ಮತ್ತೆ ದೊಡ್ಡ ಗೆಜ್ಜೆ ವಸ್ತ್ರ ಹಾಕ್ಬೋದು. ನಾಗದೇವರ ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರಕ್ಕೆ ಅರಿಶಿಣ ಹಚ್ಚಿ ಹಳದಿ ಗೆಜ್ಜೆ ವಸ್ತ್ರ ಏರಿಸ ಹಾಕಬೇಕು. ಶಿವನಿಗೆ ಬಿಳಿ ಗಂಧವನ್ನು ಹಚ್ಚಿ ಹಾಕಬೇಕು. ಉಳಿದ ದೇವರಿಗೆ ಅರಿಶಿಣ, ಕುಂಕುಮ, ಗಂಧದ ಜೊತೆ ಸೇರಿಸಿ ಹಾಕಬೇಕು. ಇನ್ನೊಂದು ವಿಷಯ, ಗೆಜ್ಜೆ ವಸ್ತ್ರ, ಬತ್ತಿ ಇವುಗಳನ್ನು ಸೋಮವಾರ ಅಮಾವಾಸ್ಯೆ ಸೂರ್ಯಾಸ್ತ ನಂತರ ಮಾಡಬಾರದು, ಹತ್ತಿ ಹಿಡಿಯಬಾರದು. ಸೋಮವಾರ ಅಮಾವಾಸ್ಯೆ ಸೂರ್ಯಾಸ್ತ ನಂತರ ಹತ್ತಿ ಹಿಡಿಬಾರ್ದು. ಕೆಲವರು ಲಕ್ಷ ಗೆಜ್ಜೆ ವಸ್ತ್ರವನ್ನು ಹಿಡಿಯುತ್ತಾರಲ್ಲ, ಅವರ ಆ ಗೆಜ್ಜೆ ವಸ್ತ್ರ ಎಲ್ಲವನ್ನೂ ಕೂಡಿ ಇಟ್ಟು ರೇಷ್ಮೆ ವಸ್ತ್ರದಿಂದ ಚೀಲ ಮಾಡಿಸಿ ಆ ಗೆಜ್ಜೆ ವಸ್ತ್ರವನ್ನು ಬಿಡಿಸಿ ಹತ್ತಿಯಿಂದ ಯಾವ ದೇವರಿಗೆ ವ್ರತ ಇಡುತ್ತಾರೋ ಆ ದೇವರ ಪಾಲಿಗೆ ಗಾದೆಯನ್ನು ಮಾಡಿಕೊಡಬೇಕು. ಗೊತ್ತಾಯ್ತಾ? ನಾವು ಗೆಜ್ಜೆ ವಸ್ತ್ರದ ಬಗ್ಗೆ ನಾವು ತಿಳ್ಕೊಂಡು ಈಗ ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 6/6/2024ನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣಪಕ್ಷ, ತಿಥಿ ಅಮಾವಾಸ್ಯೆ, ಸಾಯಂಕಾಲ 5:44, ನಕ್ಷತ್ರ ರೋಹಿಣಿ, ರಾತ್ರಿ 8:22, ಮಳೆ 4ನೇ ಪಾದ, ರಾಹುಕಾಲ 1:58ರಿಂದ 3:34, ಗುಳಿಕ ಕಾಲ 9:10ರಿಂದ 10:46, ಯಮಗಂಡ ಕಾಲ 5:57ರಿಂದ 7:34. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.